ಹಲೋ, ನಾನು ಕೊಣನೂರು ಅಂಬೇಡ್ಕರ್ ನಗರದ ನಿವಾಸಿ. ಸುಮಾರು ನಾನು ಒಂದು ತಿಂಗಳಿಂದ ನೋಡ್ತಾ ಇದ್ದೀನಿ, ಈ ಒಂದು ಎಲ್ಲ ಒಂದು ಸ್ಟ್ಯಾಚು ಉತ್ಪತ್ತ ಮತ್ತು ಸುಮಾರು ಗಾಂಧಿ ಸರ್ಕಲ್ ಆಗಲಿ, ಟಿಪ್ಪು ಸರ್ಕಲ್ ತುಂಬ ಎಲ್ಲ ಬೆಳಕು ಕೊಡ್ತಾ ಇದ್ದಾರೆ. ಒಂದು ತಿಂಗಳಿಂದ ಯಾವುದೇ ಸತತವಾಗಿ ಇಲ್ಲಿ ಯಾವುದೇ ಒಂದು ದೀಪ ಉರಿಯೋದಾಗಲಿ ಎಲ್ಲನೂ ಕಟ್ ಮಾಡ್ತಾ ಇದ್ದಾರೆ. ಇದು ನಮ್ಮ ದಲಿತ ಒಂದು ಇದಕ್ಕೆ ಶೋಷಣೆ ಮಾಡುವಂತಹ ಒಂದು ವಿಚಾರ. ಇಲ್ಲಿ ನಾನು ಸುಮಾರು ಗ್ರಾಮ ಪಂಚಾಯತಿಗೆ ಇದು ಸೇರಿ ಒಂದು ವಾರದಿಂದ ನಾನು ಸತತವಾಗಿ ಹೇಳ್ತಾ ಇದ್ದೀನಿ, ಇಲ್ಲಿ ಲೈಟ್ ಇಲ್ಲ ಹಾಕಿ ಅಂತ. ಬಟ್ ಅದ್ರ ಬಗ್ಗೆ ಯಾರೇ ಗಮನ ಹರಿಸ್ತಾ ಇಲ್ಲ. ಆಮೇಲೆ ಇದು ಒಂದು ಅಕಸ್ಮಾತ್ ನೆಕ್ಸ್ಟ್ ಯಾರೇ ಬಂದ್ಬಿಟ್ಟು ಕಲ್ಲು ಹೊಡೆಯೋದಾಗಲಿ, ಮಸಿ ಬಳಿಯೋದಾಗಲಿ ಮಾಡೋದ ಸಮಯದಲ್ಲಿ ಯಾರೂ ಬರಲ್ಲ. ಈಗ ಸಿಸಿ ಕ್ಯಾಮ್ರಾ ಇತ್ತು, ಅದನ್ನು ಸಹ ಹೊಡೆದಾಕಿ ಅದು ಫುಲ್ಲೆಲ್ಲ ಹೋಗಿದೆ. ಈ ಒಂದು ಮುಂದಿನ ಒಂದು ದಿನಗಳಲ್ಲಿ ಈ ಕಲ್ಲು ಹೊಡೆಯೋದು, ಮಸಿ ಬಳಿಯೋದು ಮಾಡಿದಾಗ ಯಾರು ಜವಾಬ್ದಾರ ಆಯ್ತಾರೆ? ಈಗ ಒಂದು ಸಂವಿಧಾನ ಶಿಲ್ಪಿ, ನಮ್ಮ ದೇಶಕ್ಕೆ ಒಂದು ಸಂವಿಧಾನ ಸಮರ್ಪಣೆ ಮಾಡಿದಂತಹ ವ್ಯಕ್ತಿಗೆ ಅನ್ಯಾಯ ಆದಾಗ ಯಾರು ಕೇಳೋರು? ಇಲ್ಲಿ ಯಾರೂ ಇಲ್ಲ. ದಲಿತ ಒಂದು ಇದರಿಂದ ನಾವು ಕೇಳ್ತಾ ಇದ್ದೀವಿ, ದಯಮಾಡಿ ನಿಮ್ಮ ಸರ್ಕಾರದ ವತಿಯಿಂದ ಇದಕ್ಕೊಂದು ಲೈಟ್ ವ್ಯವಸ್ಥೆ ಮಾಡಬೇಕು ಮತ್ತು ಸಿಸಿ ಕ್ಯಾಮ್ರಾ ವ್ಯವಸ್ಥೆ ಮಾಡಬೇಕಲ್ಲಿ ತಮ್ಮಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀವಿ.